ಅದೇ ಮಾದರಿಯಲ್ಲಿ ಈ ಕಟ್ಟಡವನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿರೋದ್ರಿಂದಾಗಿ ಯಾವುದೇ ಬ್ರಾಂಚ್ಗೆ ಹೋದ್ರೂ ಕೂಡ ದೇವಾಲಯದ ಮಾದರಿಯಲ್ಲಿದೆ. ಹೊರಭಾಗದಲ್ಲಿ ನೀವೆಲ್ಲೇ ಕೂತು ಆಹಾರವನ್ನ ಸೇವನೆ ಮಾಡ್ಬೋದು. ಅಂತೆಯೇ ಈ ಶಂಕಿತ ಉಗ್ರ ಬರ್ತಾನೆ, ಬಿಲ್ ಕೊಡ್ತಾನೆ, ಇಡ್ಲಿ ತಗೋತಾನೆ, ಬ್ಯಾಗು ಇದೆ, ಕ್ಯಾಪು ಇದೆ, ಇಡ್ಲಿ ತಗೊಂಡು ಹೊರಗಡೆ ಹೋಗಿ ಕೂತ್ಕೋತಾನೆ, ತಿಂತಾನೆ. ಯಾವಾಗ ಇಡುವ ಸಂದರ್ಭದಲ್ಲಿ ಆತ ತನ್ನ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನ ಕೂಡ ನೋಡ್ತಾ ಹೋಗೋಣ. ಕೊಯಮತ್ತೂರು ಶೈಲಿಯಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಈ ಪ್ಲಾನ್ ಅನ್ನ ಅನ್ನುವಂತಹ ಶಂಕೆ. ಟಿಫನ್ ಬಾಕ್ಸ್ನಲ್ಲಿ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಿದ್ದಾರೆ ಉಗ್ರರು. ಬಹಳ ಮುಖ್ಯವಾದಂತ ವಿಚಾರ ನೋಡಿ. ಅದೇ ಮಾದರಿಯಲ್ಲಿ ಬ್ಯಾಗ್ನಲ್ಲಿ ಬಾಕ್ಸ್ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಿದ್ದಾರೆ. ತಮಿಳುನಾಡಿನ ಬಾಂಬ್ ನಿಷ್ಕ್ರಿಯ ದಳದಿಂದ ತನಿಖೆ ಕೂಡ ಚುರುಕುಗೊಂಡಿದೆ. ಯಾವಾಗ ಬಾಂಬ್ ಬ್ಲಾಸ್ಟ್ ಆಯ್ತು ಅನ್ನುವಂತಹ ವಿಚಾರ ಬಯಲಿಗೆ ಬಂತು. ಕರ್ನಾಟಕ ಪೊಲೀಸ್ ಅಲರ್ಟ್ ಆಗ್ತಾರೆ. ಸಿಸಿಬಿ ತಂಡ ಹೆಚ್ಚಿನ ರೀತಿಯಲ್ಲಿ ಕಾರ್ಯಾಚರಣೆಗೆ ಒಳಪಡುತ್ತೆ. ಇಲ್ಲಿ ಮಗದೊಂದು ಟೀಮ್ ಎಂಟ್ರಿ ಕೊಡುತ್ತೆ, ಅದೇ ತಮಿಳುನಾಡು ಟೀಮ್. ಯಾಕೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಈ ರಾಮೇಶ್ವರಂ ಕೆಫೆಯ ಮೇನ್ ಬ್ರಾಂಚ್, ಮುಖ್ಯ ಬ್ರಾಂಚ್ ಏನಿದೆ ಅದು ತಮಿಳುನಾಡು. ಸೊ ಭಾರತದಾದ್ಯಂತ ಹಲವಾರು ಬ್ರಾಂಚ್ಗಳನ್ನ ಈ ರಾಮೇಶ್ವರಂ ಕೆಫೆಯ ಮಾಲೀಕರು ಹೊಂದಿದ್ದಾರೆ, ದಿವ್ಯಾ ರಾಘವೇಂದ್ರ. ಸೊ ರಾಘವೇಂದ್ರ ಮತ್ತು ದಿವ್ಯಾ ರಾಘವೇಂದ್ರ ದಂಪತಿಗಳ ಕನಸಿನ ಕೂಸು ಈ rameshwaram cafe ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಯನ್ನು ನಾವು ನೋಡ್ತಾ ಹೋಗೋದಾದ್ರೆ, ತಮಿಳುನಾಡು ಪೊಲೀಸರು ಎಂಟ್ರಿ ಕೊಟ್ಟಿರೋದಕ್ಕೆ ಕಾರಣ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ತಮಿಳುನಾಡಿನಲ್ಲಿ ಇದರ ಮೂಲ ಬ್ರಾಂಚ್ ಇದೆ. ಹಾಗಾಗಿ ಇವತ್ತು ರಾಮೇಶ್ವರಂ ಕೆಫೆಯಲ್ಲಿ ಬ್ಲಾಸ್ಟ್ ಆಗಿದೆ ಅನ್ನೋದೇ ಆದರೆ ಬೇರೆ ಎಲ್ಲ ಬ್ರಾಂಚ್ಗಳಲ್ಲೂ ಕೂಡ ಏನಾದರೂ ತೊಂದರೆಯನ್ನು ಮಾಡಬಹುದು. ಆ ನಿಟ್ಟಿನಲ್ಲಿ ತಮಿಳುನಾಡು ಪೊಲೀಸರು ಎಂಟ್ರಿ ಕೊಟ್ಟು ತನಿಖೆಯಲ್ಲಿ ತಮ್ಮ ಸಹಕಾರವನ್ನು ತೋರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ಅಪಾಯ ಆಗಬಾರದು ಅನ್ನುವಂಥ ಸದುದ್ದೇಶದಿಂದ. ಸೊ ಇದೆಲ್ಲದರ ಜೊತೆಗೆ ಬಹಳ ಮುಖ್ಯವಾಗಿ ಬೆಂಗಳೂರಿನಾದ್ಯಂತ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ನೀವು ಆ ಮೊದಲ ದೃಶ್ಯವನ್ನು ನೋಡಬೇಕು, ಕರುಳು ಹಿಂಡಿ ಬರುತ್ತೆ. ಯಾಕಂತ ಹೇಳಿದ್ರೆ ಅಲ್ಲೊಂದು ಬ್ಲಾಸ್ಟ್ ಆಗುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. rameshwaram cafe ಅಂದ ಸಂದರ್ಭದಲ್ಲಿ ಬಹಳ ಶಾರ್ಟ್ ಪೀರಿಯಡ್ ಅಲ್ಲಿ ಬಹುದೊಡ್ಡ ಹೆಸರನ್ನ ಮಾಡಿತ್ತು. ಕಾರಣ ಅದರ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಕಣ್ಮನ ಸೆಳೆಯುವಂತಹ ಕೆಫೆ ಅದು. ನೀವು ಯಾವುದೇ ಸಮಯದಲ್ಲಿ ರಾಮೇಶ್ವರಂ ಕೆಫೆಗೆ ಹೋದ್ರೂ ಕೂಡ ಬಹಳಷ್ಟು ಜನ ಜುಂಗುಳಿ, ಬಹಳಷ್ಟು ಜನ ಅಲ್ಲಿರ್ತಿದ್ರು. ಇದನ್ನೇ ಪ್ಲಸ್ ಮಾಡ್ಕೊಂಡಿದ್ದಾರೆ ಆ ಶಂಕಿತರು. ಶಂಕಿತರು ಪೂರ್ವ ತಯಾರಿಯನ್ನ ಮಾಡದೆ ಈ ರೀತಿ ಬ್ಲಾಸ್ಟ್ ಭಾಗದಲ್ಲಿ ಭಾಗಿಯಾಗೋದೇ ಇಲ್ಲ. ಸೊ ಎಲ್ಲ ಪೂರ್ವ ತಯಾರಿ ಕಂಡು ಬಂದಿದೆ. ಸದ್ಯ ನಾಲ್ವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ತೀವ್ರ ತನಿಖೆಗೆ ಅವರನ್ನ ಒಳಪಡಿಸಿ ತಮ್ಮ ವಿಚಾರಣೆಯನ್ನ ಸದ್ಯ ಪೊಲೀಸ್ನವರು ಮುಂದುವರಿಸಿದ್ದಾರೆ. ಸೊ ದೃಶ್ಯದಲ್ಲಿ ಇದೀಗ ನೀವು ಗಮನಿಸ್ತಾ ಇದ್ದೀರಿ, ಕುಂದಲಹಳ್ಳಿಯಲ್ಲಿರುವಂತಹ rameshwaram cafe ಏನಿದೆ, ಆ ಕೆಫೆಯ ಸುತ್ತಮುತ್ತ ದೃಶ್ಯವನ್ನ ನಾವು ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸೊ ಇವತ್ತು ಅಲ್ಲಿ ಯಾವುದೇ ಗ್ರಾಹಕರಿಲ್ಲ, ಕಾರಣ ನಿನ್ನೆ ಆದಂತಹ ಬ್ಲಾಸ್ಟ್. ಬಟ್ ತನಿಖೆ ಅನ್ನೋದು ಚುರುಕಾಗಿ ನಡೀತಾ ಇದೆ. ನೀವು ಗಮನಿಸ್ತಾ ಇದ್ದೀರಿ, ಎಂಥವರಿಗೂ ಆತಂಕ ಆಗುವಂಥ ಸನ್ನಿವೇಶ ನಿನ್ನೆ ನಡೆದು ಹೋಯಿತು. ಬೆಂಗಳೂರಿನ ಬಹುತೇಕ ಕಡೆ ವೀಕೆಂಡ್ ಅನ್ನೋ ಸಂದರ್ಭದಲ್ಲಿ ಬಹಳಷ್ಟು ಜನರ ಓಡಾಟ ಅನ್ನೋದಿದ್ದೇ ಇರುತ್ತೆ. ಹಾಗಾಗಿ ಎಲ್ಲೇ ಜನರು ಓಡಾಡಬೇಕಾದ್ರೂ ಕೂಡ ಬಹಳ ಎಚ್ಚರದಿಂದ ಇರಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇಂಥ ಆಗಂತುಕರು ಎಲ್ಲಿ ಬೇಕಾದರೂ ಇರಬಹುದು. ಆದರೂ ಪೊಲೀಸ್ ಇಲಾಖೆ ಸರ್ವಸನ್ನದ್ಧವಾಗಿದೆ, ಎಲ್ಲ ಕಡೆ ಭದ್ರತೆಯನ್ನು ಒದಗಿಸ್ತಾ ಇದೆ, ಪ್ರತಿಯೊಂದು ಕೂಡ ತನಿಖೆಯನ್ನು ಮುಂದುವರಿಸಿದೆ, ಪ್ರತಿಯೊಂದು ಕಡೆ ಚೆಕಿಂಗ್ ಅನ್ನೋದು ನಡೀತಾ ಇದೆ. ಸದ್ಯ ನೀವೇನು ದೃಶ್ಯ ನೋಡ್ತಾ ಇದ್ದೀರಿ, the Rameshwaram ಕೆಫೆಯ ದೃಶ್ಯಗಳು, ಸುತ್ತಮುತ್ತಲ ದೃಶ್ಯಗಳು. ಪೊಲೀಸರು ಅಲರ್ಟ್ ಆಗಿದ್ದಾರೆ, ಒಂದಷ್ಟು ಭದ್ರತೆಯನ್ನು ಒದಗಿಸ್ತಾ ಇದ್ದಾರೆ, ತಮ್ಮ ತನಿಖೆಯನ್ನ ಮುಂದುವರಿಸಿದ್ದಾರೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವನಾಥ್ ಇದೀಗ ಕುಂದಲಹಳ್ಳಿಯ the Rameshwaram ಕೆಫೆಯ ಮುಂಭಾಗದಲ್ಲಿದ್ದಾರೆ. ವಿಶ್ವ, ಇವತ್ತು ರಾಮೇಶ್ವರಂ ಕೆಫೆಯಲ್ಲಿ ಯಾವ ರೀತಿಯ ವಾತಾವರಣ ಇದೆ, ಸದ್ಯ ಅಲ್ಲಿ ಏನಾಗ್ತಿದೆ?
ದಿವ್ಯಾ, ಈಗಾಗಲೇ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ತನಿಖೆಯನ್ನು ಕೈಗೊಳ್ಳುವಂತಹ ಕೆಲಸವನ್ನ ಹಿರಿಯ ಅಧಿಕಾರಿಗಳು ಕೂಡ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ನಾನೀಗ rameshwaram cafe ಬಳಿನೇ ಇದ್ದೀನಿ. ಸದ್ಯಕ್ಕೆ ಇಲ್ಲಿರುವಂತಹ ಸದ್ಯದ ವಾತಾವರಣವನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಇನ್ನು ಈ rameshwaram cafe ಏನಿದೆ, ಈ ರಾಮೇಶ್ವರಂ ಕೆಫೆಯಲ್ಲಿ ನಿನ್ನೆ ಮಧ್ಯಾಹ್ನ 12:55 ಸುಮಾರಿಗೆ ಏನು ಸ್ಫೋಟ ಸಂಭವಿಸಿತ್ತು. ಈ ಸ್ಫೋಟ ಸಂಭವಿಸಿದಂತಹ ಸಂದರ್ಭದಲ್ಲಿ ಸರಿಯಾಗಿ 50ರಿಂದ 45 ಮಂದಿ ಇದ್ರು ಅನ್ನೋದು ಮಾಹಿತಿ ಕೂಡ ಇರುವಂಥದ್ದು. ಇದೇ ವೇಳೆ ಬ್ಯಾಗ್ನಲ್ಲಿ ಬಾಂಬನ್ನು ಇಟ್ಕೊಂಡು ಬಂದಂತಹ ವ್ಯಕ್ತಿಯೊಬ್ಬ ಒಂದು ಡಸ್ಟ್ಬಿನ್ ವಾಶ್ ಬೇಸಿನ್ ಏನಿದೆ ಅಲ್ಲಿ ಒಂದು ಬಾಂಬನ್ನು ಇಟ್ಟು ತದನಂತರ ಆ ಟೈಮರ್ ಮುಖಾಂತರವಾಗಿ ಸ್ಫೋಟ ಮಾಡಿದ್ದಾನೆ ಅನ್ನೋದು ಮಾಹಿತಿ ಸಿಗ್ತಾ ಇದ್ದ ಹಾಗೆ ಅಲ್ಲಿರುವಂತಹ ಅಂತಂದ್ರೆ ಮಾಹಿತಿ ಏನು ಸಿಕ್ಕಿತ್ತು, ಆ ಮಾಹಿತಿ ಸಿಕ್ಕ ತಕ್ಷಣವೇ ಸ್ಫೋಟ ಆದ ತಕ್ಷಣ ಅಗ್ನಿಶಾಮಕ ಸಿಬ್ಬಂದಿ ಎಲ್ಲರೂ ಬಂದು ಇಲ್ಲಿ ಬೆಂಕಿಯನ್ನು ನಂದಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಅದರ ಮುಂದುವರಿದ ಭಾಗವಾಗಿ ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಇದೊಂದು ಬಾಂಬ್ ಬ್ಲಾಸ್ಟ್ ಅನ್ನೋದು ಕೂಡ ಗೊತ್ತಾಗಿತ್ತು. ಸದ್ಯಕ್ಕೆ ಈ ಶಂಕಿತನ CCTV ಚಲನವಲನಗಳಲ್ಲಿ ಈ ಶಂಕಿತನ ಚಲನವಲನ ಆಲ್ರೆಡಿ ಪತ್ತೆಯಾಗಿರುವಂಥದ್ದು. ಈಗಾಗಲೇ ಡಿಜೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 4 ಜನರನ್ನ CCB ಪೊಲೀಸರು ಪಿಕ್ ಮಾಡಿದ್ದಾರೆ ಮತ್ತು ಅಜ್ಞಾತ ಸ್ಥಳದಲ್ಲಿ ವಿಚಾರಣೆ ನಡೆಸ್ತಾ ಇದ್ದಾರೆ ಅನ್ನೋದು ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಇನ್ನು ಬೆಳಗ್ಗೆ ರಾತ್ರಿ 11 ಗಂಟೆಯವರೆಗೂ ಕೂಡ ವಿಧಿವಿಜ್ಞಾನ ತಜ್ಞರು, ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳದಲ್ಲಿ ಪರಿಶೀಲನೆ ನಡೆಸಿ ಕೆಲವೊಂದು ಎವಿಡೆನ್ಸ್ಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ರು. ಈಗ ಮುಂದುವರಿದ ಭಾಗವಾಗಿ ಮತ್ತೆ ಈಗ ಕೆಲವೊಬ್ಬ ವಿಧಿವಿಜ್ಞಾನ ತಜ್ಞರು ಕೂಡ ಸ್ಥಳಕ್ಕೆ ಆಗಮಿಸಿ ಕೆಲವೊಂದು ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇರುವಂಥದ್ದು. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಆ ಸ್ಥಳದಲ್ಲೇ ಬೀಡು ಬಿಟ್ಟಿರುವಂಥದ್ದು. ಈಗ ಸದ್ಯಕ್ಕೆ ಏನು ಕೊಯಮತ್ತೂರು ನಲ್ಲಿ ಏನು ಸ್ಫೋಟ ಆಗಿತ್ತು, ಆ ಒಂದು ಟಿಫನ್ ಬಾಕ್ಸ್ನಲ್ಲಿ ಇಟ್ಟು ಬಾಂಬನ್ನು ಇಟ್ಟು ಸ್ಫೋಟ ಮಾಡಿದ್ರು. ಆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದೇ ರೀತಿಯಾಗಿ ಇಲ್ಲೂ ಕೂಡ ಸ್ಫೋಟ ಮಾಡಲಾಗಿದೆ ಅನ್ನೋದು ಮಾಹಿತಿ ಕೂಡ ಇರುವಂಥದ್ದು. ಹೀಗಾಗಿ ಪೊಲೀಸರು ಕೂಡ ಕೊಯಮತ್ತೂರಿನಿಂದ ಬಾಂಬ್ ನಿಷ್ಕ್ರಿಯ ದಳ ಆಗಿರಬಹುದು, ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ತಮಿಳುನಾಡಿಂದ ಆಗಮಿಸಿ ಇಲ್ಲಿ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಅದರ ಮುಂದುವರಿದ ಭಾಗವಾಗಿ ಅಂತಂದ್ರೆ ಇಲ್ಲಿ ಬಳಸಿರುವಂತಹ ಏನು ಟೈಮರ್ ಏನಿದೆ ಅದು ಅತ್ಯಾಧುನಿಕ ಟೈಮರ್ ಆಗಿದ್ದು, ಅಂತಂದ್ರೆ ದೊಡ್ಡ ದೊಡ್ಡ ಸ್ಫೋಟಗಳಲ್ಲಿ ಬಳಸಲಾಗುವಂತಹ ಒಂದು ಬಾಂಬನ್ನು ಕೂಡ ಇಲ್ಲಿ ಬಳಸಲಾಗಿರುವಂಥದ್ದು. ಹೀಗಾಗಿ ಯಾವ್ದಾದ್ರು ಉಗ್ರಗಾಮಿ ಸಂಘಟನೆಗೆ ಒಂದು ಇನ್ವಾಲ್ವ್ಮೆಂಟ್ ಇದರಲ್ಲಿ ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ತನಿಖೆ ನಡೀತಾ ಇರುವಂಥದ್ದು. ಈಗಾಗಲೇ ಪಿಕ್ ಮಾಡಿರುವಂತಹ 4 ಜನ ಶಂಕಿತರೇನಿದ್ದಾರೆ ಅವರಿಗೂ ಮತ್ತು ಇಲ್ಲಿ ಟೋಪಿ ಧರಿಸಿ ಬಂದು ಈ ಬಾಂಬನ್ನು ಇಟ್ಟು ಹೋಗಿರುವಂತಹ ವ್ಯಕ್ತಿಗೂ ಏನಾದರೂ ಲಿಂಕ್ ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಈಗಾಗಲೇ ಪ್ರಕರಣ ಕೂಡ CCBಗೂ ಕೂಡ ವರ್ಗಾವಣೆ ಆಗಿರುವಂಥದ್ದು. ಈ CCB ಅಧಿಕಾರಿಗಳು ಕೂಡ ಅನೇಕ ತಂಡಗಳನ್ನು ರಚನೆ ಮಾಡಿ ಈಗಾಗಲೇ ತಮಿಳುನಾಡು, ಕೇರಳ ಎಲ್ಲ ಕಡೆಯಲ್ಲೂ ಕೂಡ ಓಡಾಡುವಂತಹ ಕೆಲಸ ಆಗ್ತಾ ಇದೆ. ಅನೇಕ ಆಯಾಮಗಳಲ್ಲೂ ಕೂಡ ತನಿಖೆಯನ್ನು ನಡೆಸಲಾಗ್ತಾ ಇರುವಂಥದ್ದು. ಇನ್ನು ಪ್ರಕರಣದಲ್ಲಿ ಬಳಸಲಾಗಿರುವಂತಹ ಕೆಲವೊಂದು ಏನು ಇಲ್ಲಿ ಸ್ಪಾಟ್ನಲ್ಲಿ ಏನು ನಟ್ಟು ಇರ್ಬೋದು, ಹಾಗೆಯೇ ಶೆಲ್ಗಳಾಗಿರ್ಬೋದು ಮತ್ತು ಕೃತ್ಯಕ್ಕೆ ಬಳಸಲಾದಂತಹ ಕೆಲವೊಂದು ವಸ್ತುಗಳೇನೇನಿದೆ ಅವೆಲ್ಲವೂ ಕೂಡ ಈಗಾಗಲೇ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೂ ಕೂಡ ಕಳಿಸಲಾಗಿರುವಂಥದ್ದು. ಇಲ್ಲಿ ಇದೊಂದು ದೊಡ್ಡ ದುಷ್ಕೃತ್ಯವೂ ಕೂಡ ಆಗಿದೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ಮಾಹಿತಿ ಕೂಡ ಸಿಗ್ತಾ ಇದೆ. ಇನ್ನು ಪ್ರಕರಣದಲ್ಲಿ ಈಗಾಗಲೇ FIR ಕೂಡ ದಾಖಲಾಗಿ ಅದನ್ನು CCB ಹಾಗೂ ವರ್ಗಾವಣೆ ಮಾಡುವಂತಹ ಕೆಲಸ ಕೂಡ ಆಗಿದೆ.
ವಿಶ್ವ, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದ್ರೆ ಆ CCTV ಫುಟೇಜಲ್ಲಿ ನಾವೇನು ನೋಡಿದ್ವಿ, ಆ ಕ್ಯಾಪ್ ಹಾಕೊಂಡು ಬ್ಲ್ಯಾಕ್ ಕಲರ್ ಬ್ಯಾಗ್ ಹಿಡ್ಕೊಂಡಿದ್ನಲ್ಲ, ಏನ್ ಬಾಂಬ್ ಬಿಟ್ಟು ಹೋದ್ನಲ್ಲ, ಆತನ ಬಂಧನ ಆಗಿದ್ಯಾ? ಮತ್ತು ಆ ನಾಲ್ವರ ಬಂಧನ ಆಗಿದೆ, ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಅವರೆಲ್ಲ ಯಾರು? ಈ ಪ್ರಕರಣದಲ್ಲಿ ಡೈರೆಕ್ಟ್ ಲಿಂಕಾ, ಇಂಡೈರೆಕ್ಟ್ ಲಿಂಕಾ, ಯಾವ ಥರದ್ದು ತಿಳಿಸ್ಬೋದಾ? ಓಕೆ, ಸಂಪರ್ಕ ಕಡಿತಗೊಂಡಿದೆ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿಯನ್ನ ಸಂಪರ್ಕ ಮಾಡುವಂತಹ ಎಲ್ಲ ಪ್ರಯತ್ನವನ್ನ ಮಾಡೋಣ. ಇದೀಗ ಏನು ದೃಶ್ಯ ನೋಡ್ತಾ ಇದ್ದೀರಿ, the Rameshwaram ಕೆಫೆಯ ಸುತ್ತಮುತ್ತಲ ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ರಿಂದಾಗಿ ಇವತ್ತು ಯಾವ ಗ್ರಾಹಕರಿಗೆ ಎಂಟ್ರಿ ಇಲ್ಲ, ಪೊಲೀಸ್ ತನಿಖೆ ಅನ್ನೋದು ಚುರುಕುಗೊಂಡಿದೆ. ನಿನ್ನೆ ಈ ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆ ಅಂದ ಸಂದರ್ಭದಲ್ಲಿ ಮೊದಲಿಗೆ ಗಾಯಾಳುಗಳು ಯಾರಿದ್ದಾರೆ ಅವರ ರಕ್ಷಣೆ ಅನ್ನೋದಾಗುತ್ತೆ. ಅಲ್ಲಿದ್ದಂತಹ ಜನ ಚದುರಿ ಹೋಗ್ತಾರೆ. ಇಮ್ಮಿಡಿಯೇಟ್ ಆಗಿ ಅಲ್ಲಿ ಪೊಲೀಸ್ ಸಿಬ್ಬಂದಿ ಬರ್ತಾರೆ. ಬಂದ ನಂತರದ ಸಂದರ್ಭದಲ್ಲಿ ಯಾವ ರೀತಿ ತನಿಖೆಗೆ ಒಳಪಡಿಸಬೇಕು, ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಾರೆ. ನೋಡಿ, ಈ ಪ್ರಕರಣಕ್ಕೂ ಬೇರೆ ಯಾವುದೋ ಪ್ರಕರಣಕ್ಕೂ ಲಿಂಕ್ ಇದೆಯಾ, ಈ ಎಲ್ಲ ಆಯಾಮಗಳಲ್ಲೂ ತನಿಖೆ ಅನ್ನೋದಾಗಿದೆ. ಶ್ವಾನದಳ ಬರುತ್ತೆ, ಬಾಂಬ್ ನಿಷ್ಕ್ರಿಯ ದಳ ಬರುತ್ತೆ, ಪ್ರಯೋಗಾಲಯ ತಜ್ಞರು ಬರ್ತಾರೆ, ತಮಿಳುನಾಡು ಪೊಲೀಸ್ನವರು ಬರ್ತಾರೆ, ಕರ್ನಾಟಕ ಪೊಲೀಸ್, CCB ತಂಡ ಎಲ್ಲರೂ ಬಂದು ಅಲ್ಲಿ ಸಿಗುವಂತಹ ಈ ಬಾಂಬ್ ಬ್ಲಾಸ್ಟ್ ಏನಾಯಿತು ಆ ಸಂದರ್ಭದಲ್ಲಿ ಸಿಕ್ಕಂತಹ ಪ್ರತಿಯೊಂದು ತನಿಖೆಗೆ ಬೇಕಾಗುವಂತಹ ಅಂಶಗಳನ್ನು, ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಮುಂದಿನದೇನಿದ್ರೂ ಕೂಡ ಆ ಶಂಕಿತರನ್ನ ವಿಚಾರಣೆಗೆ ಒಳಪಡಿಸೋದು, ಇವರ ಪೂರ್ವ ಪ್ಲ್ಯಾನ್ ಅನ್ನೋದೇನಿತ್ತು ಅನ್ನೋದು ತಿಳ್ಕೊಳ್ಳೋದು, ಮುಂದವ್ರು ಏನು ಪ್ಲ್ಯಾನ್ ಮಾಡೋದಕ್ಕೆ ಹೊರಟಿದ್ರು ಅನ್ನೋದನ್ನು ತಿಳ್ಕೊಳ್ಳೋದು. rameshwaram cafe ಅಂದ ಸಂದರ್ಭದಲ್ಲಿ ನೀವು ಪ್ರತಿಯೊಬ್ಬರು ಗಮನಿಸಬೇಕು. ಕಳೆದ 3 ವರ್ಷದ ಹಿಂದೆ 2021ರಲ್ಲಿ ಆರಂಭ ಆಗುತ್ತೆ.
ಬಹುದೊಡ್ಡ ಹೆಸರನ್ನ ಪಡೆದುಕೊಳ್ಳುತ್ತೆ. ಆ ರಾಮೇಶ್ವರಂ ಕೆಫೆಯ ಇನ್ಫ್ರಾಸ್ಟ್ರಕ್ಚರೇ ಒಂದು ರೀತಿ ಅಟ್ರಾಕ್ಟಿವ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೋಡಿ, ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಕಲರ್ನ ಇಲ್ಲಿ ಬಳಸ್ಕೊಂಡು ಒಂದು ರೀತಿ ದೇವಾಲಯದ ಮಾದರಿಯಲ್ಲಿ ಇದನ್ನ ನಿರ್ಮಾಣ ಮಾಡಿದ್ರಿಂದಾಗಿ ಒಂದಷ್ಟು ಆಕರ್ಷಣೆಗೊಳಪಡುತ್ತೆ. ಅಲ್ಲಿನ ಫುಡ್ ಕೂಡ ತುಂಬ ಕಲ್ಚರ್ಡ್ ಆಗಿರೋದ್ರಿಂದಾಗಿ, ಒಂದು ಒಳ್ಳೆ ಹೆಲ್ದಿ ಫುಡ್ಡನ್ನು ಕೊಡ್ತಾ ಇದ್ದದ್ರಿಂದಾಗಿ ಬೆಂಗಳೂರು ಅಂದ ಸಂದರ್ಭದಲ್ಲಿ ವಿಶೇಷವಾಗಿ ಬಹಳಷ್ಟು ಜನ ರಾಮೇಶ್ವರಂ ಕೆಫೆಗೆ ಹೋಗ್ತಿರ್ತಾರೆ. ಇದನ್ನೇ ಆ ಶಂಕಿತರು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಮತ್ತೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ವಿಶ್ವ, ನಾವೇನ್ CC camera ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ವಲ್ಲ, ಕ್ಯಾಪ್ ಹಾಕೊಂಡು ಬ್ಲ್ಯಾಕ್ ಕಲರ್ ಬ್ಯಾಗ್ ಇಟ್ಕೊಂಡು ಆ ಶಂಕಿತ ಬಂದು ಬ್ಯಾಗ್ ಇಟ್ಟು ಹೋಗ್ತಾನಲ್ಲ, ಆತನ ಬಂಧನ ಆಗಿದೆಯಾ ಅನ್ನುವಂಥ ಕ್ಲಾರಿಟಿ ಬೇಕು. ಅಟ್ the same time ನಾಲ್ವರನ್ನ ಈಗಾಗಲೇ ಪೊಲೀಸ್ನವರು ವಶಕ್ಕೆ ಪಡ್ಕೊಂಡು ತೀವ್ರ ವಿಚಾರಣೆ ನಡೆಸ್ತಿದ್ದಾರೆ ಅಂತ ಹೇಳಿದ್ರಲ್ಲ, ಅವರು ಡೈರೆಕ್ಟ್ ಲಿಂಕ ಈ ಪ್ರಕರಣಕ್ಕೆ ಅಥವಾ ಇಂಡೈರೆಕ್ಟ್ ಲಿಂಕ? ಯಾರವರು?
ಸದ್ಯಕ್ಕೆ ದಿವ್ಯಾ, ಏನು 4 ಜನರನ್ನ ಡಿಜೆ ಹಳ್ಳಿಯಲ್ಲಿ ಏನು ಪಿಕ್ ಮಾಡಿದ್ದಾರೆ ಪೊಲೀಸರು, ಅವರ ಒಂದು ಹಿನ್ನೆಲೆಯನ್ನು ಕೂಡ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಅನುಮಾನಗಳು ಕೂಡ ಇರುವಂಥದ್ದು. ಯಾಕಂತಂದ್ರೆ ಈ ಕ್ಯಾಬ್ ಧರಿಸಿ ಏನು ಓಡಾಡಿದನಲ್ಲ ಆತ ಇನ್ನೂ ಪಿಕ್ ಆಗಿಲ್ಲ. ಆತ ತಮಿಳುನಾಡು ಮತ್ತು ಏನು ಕೇರಳದಲ್ಲಿ ತಲೆಮರೆಸಿಕೊಂಡಿದ್ದಾನೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಆತನಿಗೆ ಉಗ್ರ ಸಂಘಟನೆಗಳ ಏನಾದರೂ ಲಿಂಕ್ ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಪೊಲೀಸರು ಈ ಆಯಾಮದಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಯಾಕಂತಂದ್ರೆ ಈ ಒಂದು ಕೃತ್ಯ ಏನು ನಡೆದಿದೆ, ಈ ಕೃತ್ಯದಲ್ಲಿ ಪಕ್ಕಾ ದೊಡ್ಡ ದೊಡ್ಡ ಮಟ್ಟದ ಒಂದು ಸ್ಫೋಟಕವನ್ನು ಕೂಡ ಬಳಸಲಾಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಹೀಗಾಗಿ ಇದರಲ್ಲಿ IED ಅಲ್ಲ, ಅತ್ಯಾಧುನಿಕ ತಂತಿ ಮತ್ತು ಟೈಮರ್ಗಳನ್ನು ಕೂಡ ಬಳಸಲಾಗಿದೆ. ಹೀಗಾಗಿ ಇದೊಂದು ಪಕ್ಕಾ ಟೆರರಿಸಮ್ ರೀತಿಯಲ್ಲೂ ಕೂಡ, ಅಂದರೆ ಉಗ್ರರು ಯಾವ ರೀತಿಯಾಗಿ ಬ್ಲಾಸ್ಟ್ ಮಾಡ್ತಾರಲ್ಲ ಅದೇ ರೀತಿಯಾದಂತಹ ಸ್ಫೋಟಕಗಳನ್ನು ಇಲ್ಲಿ ಬಳಸಲಾಗಿದೆ. ಹೀಗಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಈ ಒಂದು ಪ್ರಕರಣದ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡಿರುವಂಥದ್ದು. ಈಗ ಮತ್ತಷ್ಟು ಅಧಿಕಾರಿಗಳು, ಅದರಲ್ಲೂ ಕೂಡ ಸ್ಪೆಷಲ್ ಫೋರ್ಸಸ್ ಕೂಡ ಇಲ್ಲಿ ಆಗಮಿಸಿ ಪರಿಶೀಲನೆ ನಡೆಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಅದೇ ರೀತಿಯಾಗಿ ಎಲ್ಲ ಅಂತಂದರೆ BMTC bus ಆಗಿರಬಹುದು, ಅಲ್ಲೂ ಕೂಡ CCTVಗಳ ಪರಿಶೀಲನೆ ಆಗ್ತಾ ಇದೆ. ಏನಾದರೂ BMTC bus ಮುಖಾಂತರವಾಗಿ ಶಂಕಿತ ಏನಾದರೂ ಹೊರಟು ಹೋದ್ನಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪರಿಶೀಲನೆ ನಡೀತಾ ಇರುವಂಥದ್ದು. ಇನ್ನು ಈ ದೃಶ್ಯಾವಳಿಗಳಲ್ಲಿ ಏನು ಗಮನಿಸ್ತಾ ಇದ್ರಿ, ಒಂದು ಪ್ಯಾನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ National security ಏಜೆನ್ಸಿಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದೆ.
Well, that's right. At the scene of crime here at the Rameshwaram Cafe, there's a lot of action.
ಹಾಗೆಯೇ SCG ಸಿಬ್ಬಂದಿ ಕೂಡ ಇಲ್ಲಿ ಆಗಮಿಸಿದ್ರು, ಅವರು ಕೂಡ ಇಲ್ಲಿ ಹೆಚ್ಚಿನ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು.
You can understandably still see that, there are a lot of
ಯಾಕಂತಂದ್ರೆ ಈ ಪ್ರಕರಣದಲ್ಲಿ ಒಂದು ಆ್ಯಂಗಲಲ್ಲಿ ತನಿಖೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಉಗ್ರ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಇಲ್ಲಿ ಬಳಸಿರುವಂತಹ ಸ್ಫೋಟಕಗಳು ಕೂಡ ಅಂತಂದ್ರೆ ಮಂಗಳೂರಿನಲ್ಲಿ ಏನು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ, ಆ ಶಾರಿಕ್ನ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಶಾರಿಕ್ ಏನು ಬಳಸಿದ್ನಲ್ಲ ಕುಕ್ಕರ್ ಆ ಸ್ಫೋಟದಲ್ಲಿ ಕೆಲವೊಂದು ಕಚ್ಚಾ ವಸ್ತುಗಳನ್ನು, ಅದೇ ರೀತಿಯಾದಂತಹ ಕಚ್ಚಾ ವಸ್ತುಗಳು ಈ ಒಂದು ಬಾಂಬ್ ಸ್ಫೋಟದಲ್ಲೂ ಕೂಡ ಸಿಕ್ಕೊಂಡಿದೆ. ಹೀಗಾಗಿ ಪೊಲೀಸರಿಗೂ ಕೂಡ ಎಲ್ಲೋ ಒಂದು ಕಡೆ ಇದು ಉಗ್ರರ ಕೃತ್ಯ ಅನ್ನೋ ಒಂದು ಸಣ್ಣ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಹೀಗೆ ಈಗ ಡಿಜೆ ಹಳ್ಳಿಯಲ್ಲಿ ಏನು ಪತ್ತೆಯಾಗಿದ್ದಾರಲ್ಲ ಈ 4 ಜನ ಈತನಿಗೆ ಶಂಕಿತನಿಗೆ ಲಿಂಕ್ ಇದ್ರೆ ಅನ್ನೋ ಒಂದು ಮಾಹಿತಿ ಕೂಡ, ಸಣ್ಣ ಅನುಮಾನ ಕೂಡ ಇರುವಂಥದ್ದು. ಹೀಗಾಗಿ ರಾತ್ರಿಯೇ ಈ ಒಂದು 4 ಜನರನ್ನ ಪಿಕ್ ಮಾಡಿ ಅವರನ್ನ ಅಜ್ಞಾತ ಸ್ಥಳದಲ್ಲಿಟ್ಟು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಈಗ ಮಾಡ್ತಾ ಇರುವಂಥದ್ದು. ಇನ್ನು ಪ್ರಕರಣದಲ್ಲಿ ಈ ಕೊಯಮತ್ತೂರು ವೇನಲ್ಲಿ ಅಂತಂದರೆ ಏನು ಟಿಫನ್ ಬಾಕ್ಸ್ನಲ್ಲಿ ಬಾಂಬನ್ನು ಇಟ್ಟು ಏನು ಬ್ಲಾಸ್ಟ್ ಮಾಡಿದ್ರಲ್ಲ, ಅದೇ ಆ್ಯಂಗಲ್ನಲ್ಲಿ ಇಲ್ಲೂ ಕೂಡ ಬಾಂಬ್ ಬ್ಲಾಸ್ಟ್ ಮಾಡಲಾಗಿದೆ ಅನ್ನೋದು ಮಾಹಿತಿ ಕೂಡ ಇದೆ. ಹೀಗಾಗಿ ಇನ್ನೊಂದು ಆಯಾಮದಲ್ಲಿ ನೋಡೋದಾದರೆ ಈತ ಸರಿಯಾಗಿ ಏನಾದರೂ ಈ ಡಸ್ಟ್ಬಿನ್ ವ್ಯಾಪ್ತಿಯಲ್ಲಿ ಅಂತಂದರೆ ಡಸ್ಟ್ಬಿನ್ ಮತ್ತು ಹ್ಯಾಂಡ್ ವಾಶ್ ಮಾಡುವಂತಹ ಸ್ಥಳದಲ್ಲಿ ಏನು ಬಾಂಬ್ ಬ್ಲಾಸ್ಟ್ ಆಗಿದೆಯಲ್ಲ, ಅದೇ ಏನಾದರೂ ಈ ಒಂದು ರಾಮೇಶ್ವರಂ ಕೆಫೆಯ ಮಧ್ಯಭಾಗದಲ್ಲಿ ಏನಾದರೂ ಸ್ಫೋಟ ಆಗಿತ್ತು ಅಂದರೆ 10ರಿಂದ 15 ಜನ ಪ್ರಾಣವನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತಾ ಇತ್ತು ಅನ್ನೋದು ಮಾಹಿತಿ ಕೂಡ ಇರುವಂಥದ್ದು. ಈಗ ಸದ್ಯಕ್ಕೆ ಏನು ಗಾಯಾಳುಗಳೇನಿದ್ದಾರೆ ಅವರೆಲ್ಲರೂ ಕೂಡ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇರುವಂಥದ್ದು. ಇನ್ನು ಸ್ಫೋಟದ ರಭಸಕ್ಕೆ ರಾಮೇಶ್ವರಂ ಕೆಫೆಯ ಸೀಟ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿರುವಂಥದ್ದು. ಮತ್ತೊಂದು ಕಡೆ ಏನು ಈ ಒಂದು ದೃಶ್ಯಾವಳಿಗಳು ಏನು ತೋರಿಸ್ತಾ, ಈಗ ರಾಮೇಶ್ವರಂ ಸ್ಥಳದಲ್ಲೇ ನಾವು ಸ್ಪಾಟಲ್ಲಿ ಇರೋದ್ರಿಂದ ಒಟ್ಟಾರೆ ಈ ರಾಮೇಶ್ವರಂ ಕೆಫೆಯಲ್ಲಿ ಕಂಪ್ಲೀಟ್ ಆಗಿ ಏನು ಸ್ಫೋಟ ಆಗಿತ್ತಲ್ಲ, ಆ ಒಂದು ಸ್ಫೋಟದ ಸಂದರ್ಭದಲ್ಲಿ ಕೆಲವೊಂದು ವಸ್ತುಗಳು ಕೂಡ ಜಖಮ್ಮಾಗಿದೆ. ಆ ವಸ್ತುಗಳ ಹಾರಿ ಬಿದ್ದು ಕೂಡ ಅಲ್ಲೇ ಇರುವಂತಹ ವ್ಯಕ್ತಿಗಳ ಮೇಲೂ ಕೂಡ ಬಿದ್ದಿರುವಂಥದ್ದು. ಹೀಗಾಗಿ ಅವ್ರಿಗೂ ಕೂಡ ಗಂಭೀರತನದ ಗಾಯ ಆಗಿತ್ತು. ಇನ್ನು ಈ ಒಂದು ಕೃತ್ಯದ ಹಿಂದೆ ಉಗ್ರರ ಒಂದು ಕರಿನೆರಳು ಕೂಡ ಇರುವಂಥದ್ದು. ಹೀಗಾಗಿ CCB ತಂಡಕ್ಕೆ ಈಗಾಗಲೇ FIR ಅನ್ನು ದಾಖಲಿಸಿ HAL ಪೊಲೀಸರು ಈ ಒಂದು ಕೇಸನ್ನು CCBಗೂ ವರ್ಗಾವಣೆ ಮಾಡಲಾಗಿರುವಂಥದ್ದು. ಹೀಗಾಗಿ CCB ಅಧಿಕಾರಿಗಳು ಕೂಡ ಇಂಚಿಂಚು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಅದರಲ್ಲೂ ಕೂಡ 8ರಿಂದ 10 ತಂಡಗಳನ್ನು ರಚನೆ ಮಾಡಿಕೊಂಡು ತಮಿಳುನಾಡು, ಕೇರಳ ಮತ್ತು ಬೆಂಗಳೂರಿನಲ್ಲಿ ಈ ಶಂಕಿತನಿಗಾಗಿ ತಲಾಶೆಯನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಈತ ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಆತನನ್ನು ನಾವು ಬಂಧಿಸೇ ಬಂಧಿಸಿ ಅನ್ನೋ ಒಂದು ಕಾನ್ಫಿಡೆಂಟಲ್ಲೂ ಕೂಡ ಅಧಿಕಾರಿಗಳು ಇರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಬಾಂಬ್ ಸ್ಫೋಟ ಏನಿದೆ, ಈ ಬಾಂಬ್ ಸ್ಫೋಟ ಇಡೀ ಬೆಂಗಳೂರಿನಲ್ಲಿ ಈಗ ಬೆಚ್ಚಿ ಬೀಳಿಸಿರುವಂಥದ್ದು. ಹೀಗಾಗಿ ಈ ಶಂಕಿತ ಉಗ್ರ ಏನಿದೆ, ಶಂಕಿತನ ಏನಿದ್ದಾನೆ, ಈ ಶಂಕಿತನನ್ನ ಕರೆದುಕೊಂಡು ಬಂದು ವಿಚಾರಣೆ ನಡೆಸಿದಾಗ ಈತನ ಹಿಂದೆ ಯಾರಿದ್ದಾರೆ, ಕಚ್ಚಾ ವಸ್ತುಗಳನ್ನ ಎಲ್ಲಿಂದ ತಗೊಂಡು ಬಂದಿದ್ದ, ಬಾಂಬನ್ನ ಯಾವ ರೀತಿ ತಯಾರು ಮಾಡ್ದ, ಸ್ಫೋಟಕಕ್ಕೆ ಏನಾದ್ರು ಈತನ ಹಿನ್ನೆಲೆಯನ್ನು, ಈತನ ಹಿಂದೆ ಯಾವುದಾದ್ರೂ ನಿಷೇಧಿತ ಉಗ್ರ ಸಂಘಟನೆಗಳು ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಈಗಾಗಲೇ ಅನೇಕ ನಿಷೇಧಿತ ಸಂಘಟನೆಗಳ, ಉಗ್ರ ಸಂಘಟನೆಗಳ ಕೈವಾಡ ಇದೆ ಅನ್ನೋ ಒಂದು ಅನುಮಾನ ಕೂಡ ಇದೆ. ಹೀಗಾಗಿ ಆ ಆ್ಯಂಗಲ್ನಲ್ಲೂ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು 4 ಜನರನ್ನ ಪಿಕ್ ಮಾಡಿದ್ದಾರೆ. ಈತ ಆ ಶಂಕಿತ ಏನಿದ್ದಾನೆ ಈತನನ್ನು ಹುಡುಕಾಟದಲ್ಲಿ ತೊಡ್ಕೊಂಡಿರುವಂಥದ್ದು. ಆದಷ್ಟು ಬೇಗ ಈತನನ್ನು ಹುಡುಕಾಟದಲ್ಲಿ ಪಿಕ್ ಮಾಡುವಂತಹ ಒಂದು ವಿಶ್ವಾಸದಲ್ಲೂ ಕೂಡ ಈಗ ಅಧಿಕಾರಿಗಳು ಕೂಡ ಇದ್ದಾರೆ. ಹೀಗಾಗಿ ಉಗ್ರ ಸಂಘಟನೆಯ ಕೈವಾಡ ಇದೆಯಾ ಅಥವಾ ಈ rameshwaram cafe ಬಹುದೊಡ್ಡ ಕೆಫೆ ಆಗಿರುವಂಥದ್ದು, ಅದರಲ್ಲೂ ಕೂಡ ರಾಜ್ಯದಲ್ಲಿ ದೊಡ್ಡ ಮಟ್ಟ, ರಾಜ್ಯದಲ್ಲೆಲ್ಲ ವಿಶ್ವಮಟ್ಟದಲ್ಲೂ ಕೂಡ ಒಂದು ಹೆಸರನ್ನು ಗಳಿಸ್ತಾ ಇರುವಂಥದ್ದು.
Right,
4.5ರಿಂದ 5 ಕೋಟಿ ವಹಿವಾಟನ್ನು ಪ್ರತಿ ತಿಂಗಳು ಒಂದು ಕೆಫೆ ನಡೆಸುತ್ತೆ. ಇದರ ವಿರುದ್ಧವಾಗಿ ಏನಾದರೂ ಯಾರಾದರೂ ಷಡ್ಯಂತ್ರ ಮಾಡಿದ್ರ ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ತನಿಖೆ ಕೂಡ ನಡೀತಾ ಇರುವಂಥದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಈ ಶಂಕಿತ ಏನಿದ್ದಾನೆ ಈತನಿಗಾಗಿ ಪೊಲೀಸರು ನಿರಂತರವಾಗಿ ಹುಡುಕಾಟದಲ್ಲಿ ತೊಡ್ಕೊಂಡಿರುವಂಥದ್ದು. ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.